ಪುರಸಭೆ ಕಾರ್ಯಕಲಾಪಗಳಿಗೆ ಅಡ್ಡಿಪಡಿಸುತ್ತಿದ್ದಾರೆ ಎಂದು ಸದಸ್ಯರಾದ ಮಂಜುನಾಥ್ ಸುಬ್ರಾಯ ನಾಯ್ಕ್ ಕಾಕರ್ಮಠ ಮತ್ತು ಕಾರ್ತಿಕ್ ಎಸ್ ನಾಯ್ಕ್ ವಿರುದ್ಧ ಅಂಕೋಲಾ ಪುರಸಭೆ ಅಧ್ಯಕ್ಷೆ ಶಾಂತಲಾ ನಾಡಕರ್ಣಿ ಸೋಮವಾರದಂದು ಅಂಕೋಲಾ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿ ಈ ಇಬ್ಬರು ಸದಸ್ಯರ ವಿರುದ್ಧ ಕಾನೂನು ಕ್ರಮಕ್ಕೆ ಒತ್ತಾಯಿಸಿದ್ದಾರೆ. ಇದೇ ತಿಂಗಳ 2ರಂದು ಪುರಸಭೆಯಲ್ಲಿ ಜರುಗಿದ ವಿಶೇಷ ಸಭೆಯಲ್ಲಿ ಹಾಜರಿದ್ದ ಪುರಸಭೆಯ ಸದಸ್ಯರಾದ ಮಂಜುನಾಥ್ ಸುಬ್ರಾಯ ನಾಯ್ಕ್ ಏಕಾಏಕಿ ಸಭೆಯ ಕಾರ್ಯಕಲಾಪಕ್ಕೆ ಅಡ್ಡಿಪಡಿಸಿ ಅವಾಚ್ಯವಾಗಿ ಮಹಿಳಾ ಸದಸ್ಯರನ್ನ ನಿಂದಿಸಿದಲ್ಲದೆ ತನ್ನ ಮೊಬೈಲ್ನಿಂದ ಸಭೆಯ ಕಲಾಪಗಳನ್ನು ಚಿತ್ರಿಸಲು ಶುರು ಮಾಡಿದರು. ತನಗೆ ಬೇಕಾದ ಕಡತವನ್ನ ತರಿಸುವಂತೆ ಒತ್ತಾಯಿಸಿದರು. ಆಗ ತಾನು ಕಡತ ಬೇಕಾದರೆ ಕಚೇರಿಯಲ್ಲಿ ಕೇಳಿ ಪಡೆದುಕೊಳ್ಳಬಹುದು ಎಂದು ಹೇಳಿದಾಗ ಏಕಾಏಕಿ ಅಸಭ್ಯವಾಗಿ ವರ್ತಿಸಿ ಕಲಾಪವನ್ನ ಅಸ್ತವ್ಯಸ್ತಗೊಳಿಸಿದ್ದಾರೆ ಮತ್ತು ಸ್ಥಾಯಿ ಸಮಿತಿ ಅಧ್ಯಕ್ಷೆ ಶ್ರೀಮತಿ ಜಯಾ ಬಾಲಕೃಷ್ಣ ನಾಯ್ಕರೊಂದಿಗೆ ಜಗಳಕ್ಕಿಳಿದು ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ. ಈ ಹಿಂದೆ ವಾಟ್ಸಪ್ ಗ್ರೂಪ್ನಲ್ಲಿ ಮಂಜುನಾಥ್ ನಾಯ್ಕ್ ಅಶ್ಲೀಲ ವಿಡಿಯೋ ಶೇರ್ ಮಾಡಿದ ವಿಷಯ ನೆನಪು ಮಾಡಿ ಎಲ್ಲರೂ ಮುಜುಗರಕ್ಕೆ ಒಳಗಾಗುವಂತೆ ಮಾಡಿದ್ದಾರೆ. ಈ ಕರ್ತೃವನ್ನ ಜಯಾನಾಯ್ಕ್ ಖಂಡಿಸಿದಾಗ ತಾನು ಮಾಡಿದ ಕರ್ತೃವನ್ನ ಸಮರ್ಥಿಸಿಕೊಂಡಿದ್ದಾರೆ ಮತ್ತು ಸಭೆ ನಡೆಯುತ್ತಿರುವಾಗ ನನ್ನ ವಿರುದ್ಧ ಧಿಕ್ಕಾರ ಕೂಗಿದಲ್ಲದೆ ಅವಾಚ್ಯವಾಗಿ ನಿಂದಿಸಿ ಮಂಜುನಾಥ್ ನಾಯ್ಕ್ ಮತ್ತು ಕಾರ್ತಿಕ್ ನಾಯ್ಕರು ಸಭೆಯಿಂದ ಹೊರಹೋಗಿದ್ದಾರೆ. ತನಗೆ ಅನಾರೋಗ್ಯ ಉಂಟಾದಾಗ ನನ್ನ ಪತಿ ಅರುಣ್ ನಾಡಕರ್ಣಿಯವರು ಕಾರ್ಯಾಲಯದಿಂದ ನನ್ನ ಕೈ ಹಿಡಿದು ಕೆಳಗೆ ಇಳಿದು ಬರುತ್ತಿರುವಾಗ ಅಡ್ಡ ಬಂದು ಮಂಜುನಾಥ್ ನಾಯ್ಕ್ ವಿಚಿತ್ರವಾಗಿ ವರ್ತಿಸಿದ್ದಲ್ಲದೆ ತಮ್ಮನ್ನ ನಿಂದಿಸಿರುತ್ತಾರೆ ಮತ್ತು ನನ್ನ ಪತಿಗೆ ನೀವು ಮಹಿಳಾ ಸದಸ್ಯರನ್ನಿಟ್ಟು ದಂಧೆ ಮಾಡುತ್ತೀರಿ ಎಂದು ಅತ್ಯಂತ ಕೆಟ್ಟ ಶಬ್ದಗಳಿಂದ ನಿಂದಿಸಿದ್ದಾರೆ. ಪದೇ ಪದೇ ಪುರಸಭೆ ಕಾರ್ಯಕಲಾಪಗಳಿಗೆ ಅಡ್ಡಿಪಡಿಸುವುದರಿಂದ ಪುರಸಭೆ ವ್ಯಾಪ್ತಿಯಲ್ಲಿ ಅಭಿವೃದ್ಧಿ ಕಾರ್ಯಗಳಿಗೆ ತೊಂದರೆಯಾಗುತ್ತಿದೆ. ಇಂತಹ ವ್ಯಕ್ತಿಯ ವಿರುದ್ಧ ಕಾನೂನು ಕ್ರಮ ಜರುಗಿಸುವುದು ಅಗತ್ಯವೆಂದು ಶಾಂತಲಾ ನಾಡಕರ್ಣಿ ಅವರು ತಮ್ಮ ದೂರಿನಲ್ಲಿ ತಿಳಿಸಿದ್ದಾರೆ.
ಕುರ್ಚಿ ಬಿಟ್ಟು ಮುಂದ್ಗಡೆ ಬಂದು ಮಹಿಳೆಯರೇ ಇರ್ತಾರೆ ವೇದಿಕೆ ಮೇಲೆ. ಚೀಫ್ ಆಫೀಸರು ಮಹಿಳೆ, ಉಪಾಧ್ಯಕ್ಷರು ಮಹಿಳೆ, ನಾನು ಮಹಿಳೆ ಮತ್ತು ಅಧ್ಯಕ್ಷರು ಮಹಿಳೆ ಆಗಿರೋದ್ರಿಂದ ಕುರ್ಚಿಯನ್ನು ಬಿಟ್ಟು ನಮ್ಮ ಮುಂದೆ ಇಷ್ಟು ಉತ್ತಾರ ವಿಡಿಯೋ ಮಾಡ್ತಾರೆ, ಮಾತಾಡಿ ಈಗ ಮಾತಾಡಿ ಈಗ ಮಾತಾಡಿ ಅಂತಾರೆ.
ಮುಂದೆ ಇಷ್ಟು ಹಾಗೆ ಬಂದ್ಕೊಂಡು ಮಾಡ್ತಾರೆ.
ಆಮೇಲೆ
ಅಧ್ಯಕ್ಷರ ಮುಂದೆನೇ ಮಾಡಿ
ಇನ್ನೇನು ತಕ್ಷಣ ತಕ್ಷಣ ರೈಟಿಂಗಲ್ಲಿ ಕೊಡಿ ಅಂತಾರೆ.
ರೈಟಿಂಗ್ ಅಲ್ಲಿ ಕೊಡಿ ಅಂತಾರೆ, ಮತ್ತೆ ಆ ಫೈಲ್ ಕೊಡಿ ಈ ಫೈಲ್ ಕೊಡಿ ಅಂತಾರೆ.
ಹಾಗೆಲ್ಲ ಮಾಡ್ಲಿಕ್ಕೆ ಆಗಲ್ಲ ಸರ್.
ಮೊನ್ನೆ AC ಅವ್ರು ಬಂದಿದ್ರು, ಇದಕ್ಕೂ ಸ್ಥಾಯಿ ಸಮಿತಿ ಮೀಟಿಂಗ್ಗಿಂತ ಮುಂಚೆ AC ಅವ್ರು ಬಂದಾಗಲೂ ಹೇಳಿದ್ರು, ಫೈಲ್ ತರ್ಸುವಂಗಿಲ್ಲ, ಯಾವ ಮೆಂಬರ್ಸು ಫೈಲ್ ತರ್ಸಿ ನೋಡುವಂಗಿಲ್ಲ ಅಂತಾನೂ ವಾರ್ನ್ ಮಾಡಿ ಹೋಗಿದ್ದಾರೆ. ಆ ಥರ ಎಲ್ಲ ಮಾಡುವಂಗಿಲ್ಲ, ಪದ್ಧತಿ ಇಲ್ಲ ಅಂತಾನೂ ಹೇಳಿದ್ದಾರೆ.
ಆದ್ರೂ ಕೇಳೋದಿಲ್ಲ.
ಆದ್ರೂ ಕೂಡ ಪದೇ ಪದೇ ಫೈಲ್ ತರ್ರಿ, ಮತ್ತೆ ಅದನ್ನ ಚೆಕ್ ಮಾಡಬೇಕು, ಹಾಗೆ ಹೀಗೆ ಅಂತಾರೆ.
ಮತ್ತೆ ನಾನು ಹೇಳೋದು ಮುಂಚೆನೆಯ, ನಾನು ಹೇಳೋದು
ಅವರಿಗೂ ಕೂಡ ಕೊಡ್ಬೇಕು.
ಒಂದು ಮೀಟಿಂಗ್ ಸರ್, ಒಂದು ಅರ್ಧ ಗಂಟೆಯಲ್ಲಿ ಮುಗಿಯುವ ಮೀಟಿಂಗು 4 ಗಂಟೆ ಮಾಡ್ತಾರೆ.
ಮುಗಿಯುವಂಥ ಮೀಟಿಂಗ್. ಮತ್ತೆ ಮುಂಚೆನೆ ಹೇಳಿರ್ತಾರೆ, ಮುಂಚೆನೆ ಹೇಳ್ತಾರೆ ಅವರು,
ಮತ್ತೆ ಹೇಳ್ತಾರೆ, ಮುಂಚೆ ಹೇಳಿರ್ತಾರೆ ಎಲ್ಲ ಇವ್ರ ಸದಸ್ಯರಿಗೆ, ನೀವು ಊಟ ಕೊಟ್ಕೊಂಡ್ ಬನ್ನಿ,
ಊಟ ಎಲ್ಲ
ಊಟ
ನಾವು
ಮಾಡ್ಕೊಂಡು ಬನ್ನಿ.
ಮಾಡ್ಕೊಂಡ್ ಬರ್ರಿ, ನೀವು ಯಾಕೆ ನೀವು ಎದ್ದು ಹೋಗ್ರಿ, ನೀವು ಯಾಕೆ ಇರ್ರಿ ಅಂತ ನಮ್ಗೆ ನಿಂಬಲ್ಲಿ ಕಿಮ್ಮತ್ತಿಲ್ಲ, ಆ ಕಿಮ್ಮತ್ತಿಲ್ಲದೆ ಆ ಮಾತೆಲ್ಲ ಮಾತಾಡ್ತೇವೆ.
ಬಿಡೋದಿಲ್ಲ, ನೀವೆದ್ದು ಹೋಗ್ರಿ ಅಂತ. ಆ ದಿನ ಮೊನ್ನೆ.
ದೂರು ನೀಡುವ ಸಂದರ್ಭದಲ್ಲಿ ಪುರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷೆ ಜಯಾ ಬಾಲಕೃಷ್ಣ ನಾಯ್ಕ್, ಪುರಸಭೆ ಮಾಜಿ ಅಧ್ಯಕ್ಷ ಅರುಣ್ ಡಿ ನಾಡಕರ್ಣಿ, ಸದಸ್ಯರಾದ ಸೂರಜ್ ಮನೋಹರ್ ನಾಯ್ಕ್, ಶ್ರೀಧರ್ ನಾಯ್ಕ್, ಹೇಮಾ ಆಗೇರ, ತಾರಾ ನಾಯ್ಕ್, ಕರುಣಾ ಮಹಾಲೆ, ಮಂಗೇಶ್ ಆಗೇರ, ನಾಗರಾಜ್ ಐಗಳ, ಶೀಲಾ ಶೆಟ್ಟಿ, ಬಿಜೆಪಿ ಪ್ರಮುಖರಾದ ಸಂಜಯ್ ನಾಯ್ಕ್, ವಿನಾಯಕ್ ಪಡ್ತಿ, ಕೃಷ್ಣಕುಮಾರ್ ಮಹಾಲೆ, ಬಾಲಕೃಷ್ಣ ನಾಯ್ಕ್, ಸುಬ್ರಹ್ಮಣ್ಯ ರೇವಣ್ಕರ್, ಮಾರುತಿ ಗೌಡ, ಲಕ್ಷ್ಮಣ್ ಗೌಡ ಮುಂತಾದವರಿದ್ದರು. ಸಿಪಿಐ ಸಂತೋಷ್ ಶೆಟ್ಟಿ ಅವರು ದೂರನ್ನ ಸ್ವೀಕರಿಸಿ ಕಾನೂನು ಕ್ರಮ ಜರುಗಿಸುವುದಾಗಿ ತಿಳಿಸಿದರು. ಪಿಎಸ್ಐ ಪ್ರವೀಣ್ ಕುಮಾರ್ ಉಪಸ್ಥಿತರಿದ್ದರು. ದಟ್ಟ ಕಾಡಿನ ಮಧ್ಯದಲ್ಲಿರುವ ತಾಲೂಕಿನ ಬ್ಯಾನಳ್ಳಿ ಗ್ರಾಮದ ಗೌಳಿ ಸಮುದಾಯದ ವಿದ್ಯಾರ್ಥಿಗಳು ಬಸ್ ವ್ಯವಸ್ಥೆ ಇಲ್ಲದೆ ಶಾಲಾ ಕಾಲೇಜುಗಳಿಗೆ ಹೋಗುವುದನ್ನು ಬಿಟ್ಟರೆ ಮತ್ತೆ ಕೆಲವು ವಿದ್ಯಾರ್ಥಿಗಳು ನಿತ್ಯವೂ 3 ಕಿಲೋಮೀಟರ್ ಕಾಡಿನ ಹಾದಿಯಲ್ಲಿಯೇ ನಡೆದುಕೊಂಡು ಶಾಲಾ ಕಾಲೇಜಿಗೆ ತೆರಳಬೇಕಾದ ಅನಿವಾರ್ಯತೆ ಎದುರಾಗಿದೆ. ಮುಂಡಗೋಡ ತಾಲೂಕಿನ ಚವಡಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಬ್ಯಾನಳ್ಳಿ ಗ್ರಾಮದ ಗೌಳಿ ಸಮುದಾಯದ ವಿದ್ಯಾರ್ಥಿಗಳು ಸಾರಿಗೆ ವ್ಯವಸ್ಥೆ ಇಲ್ಲದೆ ನಿತ್ಯವೂ ಚವಡಳ್ಳಿ ಗ್ರಾಮದವರೆಗೂ 3 ಕಿಲೋಮೀಟರ್ ನಡೆದುಕೊಂಡು ಬಂದು ಅಲ್ಲಿಂದ ಮುಂಡಗೋಡ ಪಟ್ಟಣಕ್ಕೆ ಬಸ್ ಹತ್ತಿ ಶಾಲಾ ಕಾಲೇಜಿಗೆ ತೆರಳಬೇಕಾಗಿದೆ. ಬ್ಯಾನಳ್ಳಿ ಗ್ರಾಮದಿಂದ ವಿದ್ಯಾರ್ಥಿಗಳು ತಮ್ಮ ವಿದ್ಯಾಭ್ಯಾಸಕ್ಕಾಗಿ ಮುಂಡಗೋಡ ಹಾಗೂ ಅಂದಲಗಿ ಪ್ರೌಢಶಾಲೆಗೆ ತೆರಳುತ್ತಾರೆ. ಅಂದಲಗಿ ಪ್ರೌಢಶಾಲೆಯಲ್ಲಿ ಸುಮಾರು 15ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಓದುತ್ತಿದ್ದರೆ, ಮುಂಡಗೋಡ ಲೊಯೋಲಾ ಕಾಲೇಜು ಹಾಗೂ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ 10 ಜನ ವಿದ್ಯಾರ್ಥಿಗಳು ವ್ಯಾಸಂಗ ಮಾಡುತ್ತಿದ್ದಾರೆ. ಹನುಮಾಪುರದಿಂದ ಅಂದಲಗಿ ಚೌಡಳ್ಳಿಗೆ ಬಸ್ ಸಂಚರಿಸುತ್ತಿದೆಯಾದರೂ ಚೌಡಳ್ಳಿಯಿಂದ 3 ಕಿಲೋಮೀಟರ್ ದೂರದಲ್ಲಿರುವ ಬ್ಯಾನಳ್ಳಿಗೆ ಬಸ್ ವ್ಯವಸ್ಥೆ ಇಲ್ಲವಾಗಿದೆ. ಬ್ಯಾನಳ್ಳಿಯಿಂದ 3 ಕಿಲೋಮೀಟರ್ ಕಾಡಿನಲ್ಲಿರುವ ರಸ್ತೆಯ ಮೂಲಕ ನಡೆದುಕೊಂಡು ಬರಬೇಕಾದ ಪರಿಸ್ಥಿತಿ ಇದ್ದು, ಆದರೆ ಈ ಭಾಗದಲ್ಲಿ ಕಾಡಾನೆಗಳ ಹಾವಳಿ ಪ್ರತಿ ವರ್ಷವೂ ಕಂಡುಬರುತ್ತದೆ. ಅಲ್ಲದೆ ಚಿರತೆಯೂ ಸಹ ಈ ಮಾರ್ಗದಲ್ಲಿ ಸಂಚರಿಸುತ್ತದೆ ಎನ್ನಲಾಗಿದ್ದು, ಇದರಿಂದ ವಿದ್ಯಾರ್ಥಿಗಳು ಪ್ರಾಣಭಯದಲ್ಲೇ ಶಾಲಾ ಕಾಲೇಜಿಗೆ ಬಂದು ಹೋಗಬೇಕಾದ ಪರಿಸ್ಥಿತಿ ಒಂದೆಡೆಯಾದರೆ, ಮಕ್ಕಳು ಮನೆಗೆ ಬರಲು ತಡವಾದರೆ ಪಾಲಕರು ಮಕ್ಕಳನ್ನ ಹುಡುಕಿಕೊಂಡು ಹೋಗುವ ಪರಿಸ್ಥಿತಿ ಬಂದಿದೆ ಎಂದು ಗ್ರಾಮಸ್ಥರು ಹೇಳುತ್ತಾರೆ. ಬ್ಯಾನಳ್ಳಿಯಿಂದ ಚೌಡಳ್ಳಿಯವರೆಗೆ ನಡೆದುಕೊಂಡು ಹೋಗಿ ಅಲ್ಲಿಂದ ಬಸ್ ಹತ್ತಿ ಶಾಲಾ ಕಾಲೇಜಿಗೆ ತೆರಳುತ್ತೇವೆ. ಮನೆಯವರು ಶಾಲಾ ಕಾಲೇಜಿಗೆ ಹೋಗುವುದು ಬೇಡ ಎಂದು ಹೇಳುತ್ತಾರೆ. ಆದರೂ ಸಹ ನಮ್ಮ ತಂದೆ ತಾಯಿಗೆ ವಿನಂತಿ ಮಾಡಿ ಕಾಲೇಜಿಗೆ ಹೊರಟಿದ್ದೇವೆ. ಈ ಭಾಗದಲ್ಲಿ ಆನೆ ಹಾಗೂ ಚಿರತೆಯೂ ಇರುವುದರಿಂದ ಪಾಲಕರು ಶಾಲೆಗೆ ಕಳುಹಿಸಲು ಹಿಂದೇಟು ಹಾಕುತ್ತಿದ್ದಾರೆ. ನಮ್ಮ ಗ್ರಾಮಕ್ಕೆ ಬಸ್ ವ್ಯವಸ್ಥೆ ಕಲ್ಪಿಸಬೇಕು ಎಂದು ವಿದ್ಯಾರ್ಥಿನಿ ಶಾಂತಾ ಸಿದ್ದು ಯಮಕರ ಹೇಳುತ್ತಾರೆ.
ನಾವೆಲ್ಲ ನಡ್ಕೊಂಡು ಹೋಗ್ತೇವೆ. ಎಲ್ಲಿ ಮಠ ಅಂದ್ರೆ ಮುಂಡಗೋಡ್ ಮಠ, ಚೌಡಳ್ಳಿ ಮಠ ನಡ್ಕೊಂಡು ಹೋಗ್ತೇವೆ. ಇವೆಲ್ಲ ಹುಡುಗಿಯರು ನಾವೆಲ್ಲ ನಡ್ಕೊಂಡು ಹೋಗ್ಬೇಕಾದ್ರೆ ಮನೇಲೆಲ್ಲ ಬಿಡಲ್ಲ ಅಂತಾರೆ. ಯಾಕಂದ್ರೆ ಹೆಣ್ಮಕ್ಳಲ್ಲ, ಎಲ್ಲರಿಗೂ ಈಗ ಹೆದರಿಕೆನೆ ಹೆಣ್ಮಕ್ಳಿಗೆ ಹೊರ ಕಳ್ಸೋದಂದ್ರೆ. ಆದ್ರೂ ಎಷ್ಟು ಕಷ್ಟ ಆದ್ರೂ ನಮ್ಮ ಮನೆಯವರೆಲ್ಲರೂ ಸೇರಿ ಕಳಿಸ್ತಾ ಇದ್ದಾರೆ. ಆದ್ರೆ ನಮ್ಗೆ ಬಸ್ಸಿನ ಸಮಸ್ಯೆ ಅಷ್ಟೇ ಇದೆ. ಅದಕ್ಕೆ ನಮ್ಗೆಲ್ಲ ಕಾಲೇಜ್ ಬಿಡಿಸ್ತಾ ಇದ್ದಾರೆ. ಅದಕ್ಕೆ ಇಷ್ಟೇ ಜನ ಉಳಿದಿದ್ದಾರೆ. ಆದ್ರೆ ಬಹಳ ಜನ ಬರ್ತಿದ್ವಿ ನಾವು. ಆದ್ರೆ ಬಸ್ಸಿನ ಸಮಸ್ಯೆ ಇದ್ದಿದ್ರೆ ಯಾರು ಕಾಲೇಜಿಗೆ ಬರಕ್ಕೆ ಹೆದರ್ತಾ ಇದ್ದಾರೆ. ಅದೇ ಕಾಲೇಜಿಗೆ ಹೋಗಕ್ಕೆ ಬಸ್ಸಿನ ಸಮಸ್ಯೆ ಬಹಳ ಇದೆ. ದಾರಿಲಿ ಬಹಳ ಆನೆ ಎಲ್ಲ ಚಿರತೆ ಬಹಳ ಸುದ್ದಿ ಬರ ಅದಕ್ಕೆ ಮನೆಯಲ್ಲಿ ಹೆದರ್ಕೊಂಡು ಯಾರಿಗೂ ಕಾಲೇಜಿಗೆ ಸ್ಕೂಲಿಗೆ ಕಳಿಸ್ತಾ ಇಲ್ಲ. ಅದಕ್ಕೆ ನಮ್ಗೆ ಬಸ್ಸಿನ ಸಮಸ್ಯೆ ಭಾಳ ಇದೆ. ಬಸ್ಸಿನ ವ್ಯವಸ್ಥೆಯನ್ನು ಮಾಡ್ಕೊಡ್ಬೇಕಂತ ಸರ್ಕಾರ ಕೇಳ್ಕೊತೀವಿ.
ಬಹಳಷ್ಟು ಬಾರಿ ನಾವು ತೊಂದರೆ ಅನುಭವಿಸಿದ್ದೇವೆ. ಬಸ್ ಬಿಡುವಂತೆ ಮನವಿ ಮಾಡಿದ್ದರೂ ಸಹ ಇದುವರೆಗೂ ನಮ್ಮ ಗ್ರಾಮಕ್ಕೆ ಬಸ್ ವ್ಯವಸ್ಥೆ ಮಾಡಿಲ್ಲ. ಇದರಿಂದ ನಮ್ಮ ಗ್ರಾಮದ ವಿದ್ಯಾರ್ಥಿಗಳು ಶಾಲಾ ಕಾಲೇಜಿಗೆ ತೆರಳಲು ಸಾಕಷ್ಟು ತೊಂದರೆಯಾಗುತ್ತಿದ್ದು, ಈ ಹಿಂದೆ 2 ದಿನ ಬಸ್ ಬಿಟ್ಟರು, ನಂತರ ಪ್ರಯಾಣಿಕರು ಕಡಿಮೆ ಎಂದು ಹೇಳಿ ಬಸ್ ರದ್ದುಪಡಿಸಿದ್ದಾರೆ. ನಮ್ಮ ಊರಿಗೆ ಬಸ್ ಬಿಡುವ ವ್ಯವಸ್ಥೆ ಮಾಡಬೇಕು ಎನ್ನುತ್ತಾರೆ ಬ್ಯಾನಳ್ಳಿ ಗ್ರಾಮಸ್ಥ ಲಕ್ಷ್ಮಣ್ ದೊಂಡು ವರಕ್.
ನಾವು ಇವಾಗ ಇಲ್ಲಿಂದ 3 ಕಿಲೋಮೀಟರ್ ಸುಮಾರು ಇಲ್ಲಿಂದ ಕಾಡಲ್ಲೇ ನಡ್ಕೊಂಡು ಹೋಗ್ಬೇಕು. ಇಲ್ಲಿ ನೋಡಿದ್ರೆ ಆನೆ ಕಾಟ, ಚಿರತೆ ಅಂತ ಹೇಳ್ತಾರೆ, ಕರಡಿ ಅಂತ ಹೇಳ್ತಾರೆ. ಸುಮಾರು ಸತಿ ಪ್ರಾಬ್ಲಮ್ಸ್ ಬಂದಿದೆ, ರೋಡಲ್ಲಿ ಸಿಗ್ತಾ ಇರ್ತವೆ. ಹೆಣ್ಮಕ್ಳು ಸಹಿತ ನಡು ರೋಡಲ್ಲಿ ಒಬ್ಬೊಬ್ಬರೇ ಅಡ್ಡಾಡ್ತಿರ್ತಾರೆ. ಬಸ್ಸಿನ ವ್ಯವಸ್ಥೆ ಇಲ್ಲ. ಬರ್ತೈತೆ ಬಸ್ ಒಂದ್ ಸ್ಟಾರ್ಟಿಂಗ್ ಒಮ್ಮೆ ಸ್ಟಾರ್ಟ್ ಮಾಡಿದ್ರು, ಆಮೇಲೆ ಮತ್ತೊಂದ್ 2 ದಿನ ಬಿಟ್ಟು ಆಮೇಲೆ ಮತ್ತೆ ಬರ ಕ್ಲೋಸ್ ಮಾಡಿದ್ರು. ಇಲ್ಲಿ ಮತ್ತೆ ಟೈಮ್ ಸರಿ ಬಸ್ ಹೋಗ್ಲಿಕ್ಕೆ ಜನರಿಗೆ ಪ್ರಾಬ್ಲಮ್ ತೊಂದರೆ ಆಗ್ತಾ ಇದೆ. ಶಾಲೆ ಕಡೆ ಹುಡುಗರಿಗಂತೂ ಸಿಕ್ಕಾಪಟ್ಟೆ ತೊಂದರೆ ಆಗ್ತಾ ಇದೆ. ಇದೇ ಕಾರಣದಿಂದ, ಬಸ್ ಇಲ್ಲದೆ ಕಾರಣದಿಂದಾಗಿ ಹುಡುಗರು ಸುಮಾರು ಜನ ಶಾಲೆ ಬಿಟ್ಟಿದ್ದಾರೆ. ಏನಾಗ್ತದೆ ಅಂದ್ರೆ ಈಗ ಮನೆಯಿಂದ ಕಳಿಸ್ಬೇಕಂದ್ರೆ ಅವ್ರ ಕಡೆ ಓನ್ ವೆಹಿಕಲ್ಸ್ ಇಲ್ಲ. ಈಗ ಗೌರ್ಮೆಂಟ್ ಇಂದ ಬಸ್ ಕಳ್ಸಿದ್ರೆ ಅವರು ಕಳಿಸ್ತಾ ಇಲ್ಲ. ಅದೇ ಪ್ರಾಬ್ಲಮ್ ಇಂದಾಗಿ ಮನೆ ತಂದೆ ಏನ್ ಮಾಡ್ತಾ ಇದಾರೆ, ಏನ್ ಮಾಡುದು ಈಗ ನಿಂಗೆ ಹೆಂಗಿದ್ರು ಹೋಗಕ್ ಆಗಲ್ಲ, ಸುಮ್ನೆ ಬಿಟ್ಟು ಬಿಡು ಅಂತ ಈಗ ಶಾಲೆನ ಬಿಡಿಸ್ತಾ ಇದಾರೆ. ಇದೇ ಕಾರಣಕ್ಕೋಸ್ಕರ ಮತ್ತೆ ನೀವು ಈಗ ಇದರ ಪರಿಣಾಮ ಈಗ ನಾವು ಡೈರೆಕ್ಟ್ ಆಗಿ ಏನ್ ಹೇಳ್ತೇವೆ, ಈ ಪ್ರಾಬ್ಲಮ್ ಸರ್ಕಾರದ್ದು ಅಂತೇಳಿ ಎಲ್ಲೆಲ್ಲೋ ಏನೇನಕ್ಕೂ ಯೂಸ್ ಮಾಡ್ತಾರಂತೆ, ಇದಕ್ಕೊಂದು ಯೂಸ್ ಮಾಡಕ್ ಆಗ್ತಿಲ್ಲಲ್ಲ ಅಂತೇಳಿ ತುಂಬಾ ಇದು ಸರ್ಕಾರದ ಮೇಲೆ ನಮ್ಗೆ ಬೇಜಾರಾಗ್ತಾ ಇದೆ.
ಮೊಬೈಲ್ ಕ್ಲಿನಿಕ್ ಉತ್ಕೃಷ್ಟ ಹೊಸ ವಿನ್ಯಾಸದ ಹಾಗೂ ನವನವೀನ ಮಾದರಿಯ ಮೊಬೈಲ್ಗಳು ನಮ್ಮಲ್ಲಿ ಲಭ್ಯ. Samsung, Oppo, Vivo, iPhone, Nokia, OnePlus, Realme ಸೇರಿದಂತೆ ವಿವಿಧ ಬ್ರ್ಯಾಂಡ್ನ ಮೊಬೈಲ್ಗಳು ಅತ್ಯಾಕರ್ಷಕ ಬೆಲೆಯೊಂದಿಗೆ ಆನ್ಲೈನ್ ಮಾರುಕಟ್ಟೆಗೆ ಸವಾಲೊಡ್ಡುವ ದರದಲ್ಲಿ ಮತ್ತು ಖಚಿತವಾದ ಉಡುಗೊರೆಯೊಂದಿಗೆ ಲಕ್ಕಿ ಡ್ರಾ, ಕ್ಯಾಶ್ ಬ್ಯಾಕ್ ನಿಮ್ಮ ಮೊಬೈಲ್ ಕ್ಲಿನಿಕ್ನಲ್ಲಿ ಮಾತ್ರ. ಎಲ್ಲ ಮಾದರಿಯ ಮೊಬೈಲ್ಗಳಿಗೆ ಫೈನಾನ್ಸ್ ಸೌಲಭ್ಯ, 0% ರಷ್ಟು ಡೌನ್ ಪೇಮೆಂಟ್ನಲ್ಲಿ. ಗ್ರಾಹಕರಿಗೆ ಎಲ್ಲ ಪ್ರೀಮಿಯಂ ಮಾದರಿಯ ಲೈವ್ ಡೆಮೋದ ಸೌಲಭ್ಯ. ಇದು ನಿಮ್ಮ ಕಾರವಾರದ ಅತಿ ದೊಡ್ಡ ಮೊಬೈಲ್ ಶೋರೂಮ್ ಮೊಬೈಲ್ ಕ್ಲಿನಿಕ್ನಲ್ಲಿ ಮಾತ್ರ. ಇಂದೇ ಭೇಟಿ ನೀಡಿ ಮೊಬೈಲ್ ಕ್ಲಿನಿಕ್, ಡಾಕ್ಟರ್ ಕಮಲಾಕರ್ ರಸ್ತೆ, ಬಿಎಸ್ಎನ್ಎಲ್ ಕಚೇರಿ ಎದುರು, Karwar.